ಹಾಯ್ ನಾನು ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಬಂದಿದ್ದೀನಿ ಅಂದ್ರೆ ಬಬ್ಲೇಶ್ವರಕ್ಕೆ ಬಂದಿದ್ದೆ ನೋಡಿ. ಅಂಗಡಿ ಒಳಗಡೆ ಮಾಲೆಲ್ಲ ಖಾಲಾಗೈತ್ರಿ. ಗಂಡ್ಮಕ್ಳು ತಿನ್ನೋ ಗುಟ್ಕಾ ಅವು ಎಲ್ಲ ಖಾಲಾಗಿದ್ದು ತೊಗೊಂಡು ಬರ್ಬೇಕಂತ ಬಂದೀನಿ. ಮುಖ ನೋಡ್ರಿ ಯಾವ ಥರ ಆಗೈತಿ, ತಂಡ್ಯಾಗ್ರಿ. ಆರು ಗಂಟೆ ಬಸ್ಸಿಗೆ ಬಂದೀನಿ ರೀ. ಎಂಟಕ್ಕೆ ನಮ್ಮ ಊರಿಗೆ ಒಂದು ಬಸ್ ಹೋಗ್ತೈತ್ರಿ, ಆ ಬಸ್ಸಿಗೆ ವಾಪಸ್ ಹೋಗ್ಬೇಕಂತ ಬಂದೀನಿ ರೀ. ಅಂಗಡಿಗಳು ಇನ್ನೂ ಯಾವ ತೆರೆದೇ ಇಲ್ಲ ರೀ. ಏನು ಮಾಡೋದು, ನಾನು ಒಂದು ಕೆಲ ಏನೋ ಒಂದು ಅಂದ್ಕೊಂಡು ಬಂದಿರ್ತೀವಿ ರೀ, ಆದರೆ ಇಲ್ಲಿ ಬರೋಣ ಒಂಥರ ಆಗಿಬಿಡ್ತೈತ್ರಿ ಅಂಗಡಿಗಳು ಚಾಲು ಇರ್ಲಿಕ್ಕರ. ನೋಡ್ರಿ, ಬೇಕಾದ್ರೆ ತೋರಿಸ್ತೀನಿ, ಅಂಗಡಿ ಬಂದ್ ಅದಾವ ರೀ. ಏಳುವರೆ ಮ್ಯಾಗ ಆಗೈತ್ರಿ ಟೈಮ್ ಈಗ. ಏಳುವರೆ ಆದ್ರಿ ಇನ್ನೂ ಅಂಗಡಿ ತೆರ್ತಾ ಇಲ್ಲ. ಯಾವ ಅಂಗಡಿನೂ ಒಂದು ತೆರೆದಿಲ್ಲ ರೀ. ನಾ ಅದೊಂದು ಟೆನ್ಷನ್ ಆಗತ್ತೆ, ಬಸ್ ತಪ್ಪಿಸ್ಕೊಂಡೆ ಅಂದ್ರೆ ಹೆಂಗೆ ಹೋಗೋದಪ್ಪ ಅಂತ ಅನ್ಕೊಳಕತ್ತಿದ್ದೆ. ಅಷ್ಟ್ರೊಳಗೆ ನಮ್ಮ ದೊಡ್ಡಪ್ಪನ ಮಗಳು ಬಂದರಿ, ಮಾತಾಡ್ಸಾಕತ್ತಾರೆ. ಆಕಿಗೆ ಆ ಕಡೆ ಬೆಳಗಲಿಗೆ ಹೋಗೋರಿದ್ರಿ ಅವರು. ನೋಡ್ರಿ, ಅಂಗಡಿ ಎಲ್ಲ ಬಂದದಾವ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ದಾಗನ ಗಲಾಟೆ ಇದ್ದು ರೀ ಬಸ್ಸಿಂದ, ಅದಕ್ಕೆ ವಾಯ್ಸ್ ಓವರ್ ಏನು ಕೊಟ್ಟಿಲ್ಲ ರೀ. ಮನೆಗೆ ಬಂದು ವಾಯ್ಸ್ ಓವರ್ ಕೊಡಾಕತ್ತೀವಿ. ಸಿಕ್ಕಾಪಟ್ಟೆ ತಂಡಿರಿ ಈಗ. ಸ್ವಲ್ಪ ಬಿಸಿಲು ಬರಾಕತ್ತಿತ್ತು ರೀ. ಇನ್ನೂ ತೆರ್ದೇ ಇಲ್ಲ, ಅಷ್ಟು ಅಂಗಡಿಗಳು ಬಂದದ ನೋಡ್ರಿ. ಒಂದು ಅಂಗಡಿ ಚಾಲು ಇಲ್ಲ ರೀ. ಏನು ಮಾಡಿದ್ರೆ ಅದೊಂದು ಬೇಜಾರಾಗತ್ತೆ. ಬಂದ ಕೆವಿ ಮಾತಾಡ್ಸಾಕ್ತ ಮತ್ತೊಂದು ಸ್ವಲ್ಪ ಮನ್ಸಿಗೆ ಇದು ಆದಂಗೆ ಆಯ್ತು. ಇಬ್ಬರು ಕೂಡಿಸಿ ಅಂಗಡಿಗೆ ಹೋದ್ವಿ ರೀ. ಆಕಿಗೂ ಕೊಬ್ಬರಿ, ಬೆಲ್ಲ, ಅದು ಸಕ್ರೆ, ರವೆ ಅದು ಹಿಂಗೆ ತೊಗೊಳಕ್ಕಿದ್ದಾರೆ. ಮಾಲಿಂಪುರ್ ಬಸ್ಸಿಗೆ ಹೋಗೋರಿದ್ರಿ ಅವ್ರು ಆ ಕಡೆ. ಚಳಿಗೆ ಸಿಕ್ಕಾಪಟ್ಟೆ ಮಾತೇ ಬರ್ತಾ ಇದ್ದಿದ್ದಿಲ್ಲ ನನಗರೆ. ಅಲ್ಲಿ ಅಂಗಡಿ ಒಂದು ಸ್ವಲ್ಪ ತೆಗೆದು ಕಸ ಹುಡ್ಗಾಕತ್ರಿ ಬಂದೀವಿ ರೀ. ನಮ್ಗೆ ಮೊದ್ಲು ಸಂತಿ ಕೊಡ್ರಿ ಅನ್ನೋಣ ಕೊಡಕತ್ತಾರ ನೋಡ್ರಿ ಇಲ್ಲಿ. ಒಂದು ಹನ್ನೆರಡು ಸಾವಿರ ರೂಪಾಯಿ ಮಾಲು ತೊಗೊಂಬಂದೆ ಸ್ನೇಹಿತರೆ. ವಿಮಲ್ ಎಲ್ಲ ಖಾಲಿಯಾಗಿದ್ರು, ವಿಮಲ್ ಬ್ಯಾಗ್ನ ತೊಗೊಂಡೆ ರೀ ಅದನ್ನು. ವಿಮಲ್ ಬ್ಯಾಗ್ ತೊಗೊಂಡು ಸ್ವಲ್ಪ ಮತ್ತು ಗಂಡು ಮಕ್ಳು ತಿನ್ನೋ ಗುಟ್ಕಾ ಅವು ಇವೆಲ್ಲ ತೊಗೊಂಡು ಬಂದೆ ರೀ. ಕೊಡಬಗಿ ಬಸ್ಸಿಗೆ ಬಂದೆ ರೀ. ಬರೋ ಮುಂದೆ ಕೊಡಬಗಿ ಬಸ್ ಸಿಕ್ತ್ರಿ, ಆ ಬಸ್ಸಿಗೆ ಬಂದೆ ರೀ. ನಾವು ನಮ್ಮ ಪ್ಲಾಟ್ ಮ್ಯಾಗ ಹಾಯೋದು, ನಮ್ಮ ಊರ ಮ್ಯಾಗ ಹಾಯೋ ಬಸ್ಸ ಹೋಯ್ತು ರೀ ಅದು. ಅಂಗಡಿ ಇವ್ರು ತೆಗಿಯಲಿಲ್ಲ ರೀ ಜಲ್ದಿನ. ಸಿಕ್ಕಾಪಟ್ಟೆ ತುಟ್ಟಿರಿ ಇವಾಗೆಲ್ಲ ಮಾಲ. ಈ ಸಲ ನಾವಂತೂ ಹೋಗೇ ಇಲ್ಲ ರೀ ಅಂಗಡಿಗೆ ತೊಗೊಂಡು ಬರೋಕೆ. ಯಜಮಾನ್ರು ತೊಗೊಂಡು ಬಂದಿದ್ರಿ, ಮಾಲ್ ಖಾಲಿ ಆಗಿತ್ತು ರೀ. ಅವರು ಫ್ಯಾಕ್ಟ್ರಿಗೆ ಹೋಗಿದ್ರು ನೋಡ್ರಿ. ಹೋಗೋಣ ನಾನು ಮುಂಜಾನೆ ಬಸ್ಸಿಗೆ ಹೋಗಿ ತೊಗೊಂಬಂದ್ರೆ ಆತತ್ ಹೋದೆ ರೀ. ಥಂಡಿ ಚಾಲೂ ಆಗ್ಬಿಡ್ತು ರೀ ಬರೋಣ. ಮತ್ತು ಮನೆಗೆ ಬಂದು ಅಡ್ಗೆ ಮಾಡೋದು ಎಲ್ಲ ಇತ್ತು ರೀ. ಹಾಗೆ ಬಿಟ್ಟು ಹೋಗಿದ್ದೆ ರೀ ಮನ್ಯಾಂದು ಅಷ್ಟು ಕಸ ಅಷ್ಟು ಹುಡುಗಿ ಹೋಗಿದ್ದೆ ರೀ. ಪುಟ್ಟಕ್ಕ ಮನ್ಕೊಂಡಿದ್ದಾರೆ. ಪುಟ್ಟಕ್ಕನ ಆಚೆ ಕಡೆ ಮನೆಗೆ ಕಳಿಸಿ ಹೋದೆ ನೋಡ್ರಿ. ಹೊಂಟ್ರು ನೋಡ್ರಿ ಅಕ್ಕಗಳು ಬಂದ್ರಿ. ಇನ್ನೊಬ್ಬಾಕಿ ಅಕ್ಕ ಬಂದಾರಿ, ಆಕಿನೂ ಕೆವಿ ಕುಡಿಸಿ ಇಬ್ಬರು ಹೋದ್ರಿ, ನಮ್ಮ ದೊಡ್ಡಪ್ಪನ ಮಕ್ಳು ಇಬ್ಬರು. ಇನ್ನೊಬ್ಬಾಕಿ ನಮ್ಮ ಅಕ್ಕನ ಮಗಳಿಗೆ ತೊಗೊಂಡು ಹೊಂಟಾರ, ಏನೋ ವಿಶೇಷ ಕಾರ್ಯಕ್ರಮ ಐತತ್ರಿ, ಹೊಂಟಾರಿ. ಇಷ್ಟು ಚೀಲ ತುಂಬ್ಕೊಂಡ್ರೆ ನೋಡ್ರಿ ಸಂತಿ ಹಗರ ಐತೆ ಅಂದ್ರು ಕೂಡ ರೀ ಲಗೇಜ್ ತೊಗೋತಾರೆ ಬಸ್ನ್ಯಾಗ. ಬಸ್ ಬರೋ ಟೈಮ್ ಆಗಿತ್ತು, ಅದಕ್ಕೆ ನಾನು ನಿಂತೆ. ಅವ್ರು ಆಚೆ ಕಡೆ ಗೋಕಾಕ್ ಬಸ್ ಹತ್ತಾರೆ, ಆಚೆ ಕಡೆ ಸೈಡ್ ಹೋದ್ರಿ, ನಾನು ಇಲ್ಲೇ ನಿಂತೆ ರೀ. ಗಲ್ಗಲಿ ಬಸ್ ಪಾಸ್ ಆಯ್ತು ರೀ, ಕೊಡಬಗಿ ಬಸ್ಸಿಗೆ ಬಂದೆ ರೀ.
ಅಲ್ಲಿಂದ ಬಂದು ಇಳ್ಯಾನ ರೀ. ನಮ್ಮ ಯಜಮಾನ್ರಿಗೆ ಫೋನ್ ಹಚ್ಚಿದೆ ರೀ. ಹಚ್ಚೋಣ ಅವರು ಒಬ್ರು ಗಾಡಿಗೆ ಫೋನ್, ಅವ್ರ ಟ್ಯಾಕ್ಟ್ರ್ ಮಾಲಕಗೆ ಮುತ್ಯಾಗ ಫೋನ್ ಹಚ್ಚಿದ್ರಿ. ತೊಗೊಂಡು ಬಂದು ಪ್ಲಾಟಿಗೆ ಇಳಿಸಿರಿ. ಇಳ್ಸೋಣ ಮನೆಗೆ ಹೋಗಿ ಕೆಲಸ ಐತ್ರಿ, ಇನ್ನು ಮನ್ಯಾನ ಕೆಲಸ ಮಾಡ್ಬೇಕ್ರಲ್ಲ. ಅವರಿಬ್ಬರು ಅಕ್ಕ ತಂಗ್ಯಾರು ಹೊಂಟಾರ ನೋಡಿರಿ. ಮುಂಜಾನೆ ಆಕಿನೂ ಅವಿ ಜೈನಾಪುರ ಬಸ್ಸಿಗೆ ಬಂದೈತಿ, ಯಾಕಂದ್ರೆ ಸಮೀಪ ಐತ್ರಿ ಇಲ್ಲೇ ತಿಗಣಿ ಬಿದ್ರಿ. ಅಲ್ಲಿದಿಂದ ಬಂದರೆ ಮನೆಯಿಂದೆಲ್ಲ ಕೆಲಸ ಮಾಡಿ ಬಂದು ಕೂತೀನಿ ರೀ. ಅಲ್ಲಿ ಗಡಬಡ ಗಡಬಡ ಮಾಡಿ ಬರುದ್ರೆ ಇಲ್ಲಿ ಬಂದು ಅಂಗಡ್ಯಾಗ ಕೂತ್ ಬಿಡೋದು ನೋಡಿರಿ. ನಾನು ಫೇಸ್ ತೋರಿಸಿ ಭಾಳ ವಿಡಿಯೋನ ಮಾಡಿದ್ದಿಲ್ಲ ನೋಡಿರಿ, ಯಾವ ಥರ ಕಾಣಕತ್ತೈತ್ರಿ ಮುಖ. ಸಂಜೆನ ಆಗ್ತಾ ಬಂದೈತ್ರಿ ಟೈಮ. ಆಚೆ ಕಡೆ ಮಷಿನ್ ಚಾಲೂ ಅದಾವ ರೀ. ಆಚೆ ಕಡೆ ಬಾಜು ಬಸ್ ಸ್ಟ್ಯಾಂಡ್ದು ಇದು ಮಾಡಾಕತ್ತಾರ. ಸಿಕ್ಕಾಪಟ್ಟೆ ಚಳಿ ಜ್ವರ ಬಂದಂಗೆ ಆಗ್ಬಿಟ್ರು. ತಂಡ್ಯಾಗ ಹೋಗಿ ಬರೋಣ ಯಾವುದು ಕೆಲಸನ ಮಾಡಲಿಲ್ಲ ರೀ. ಬಂದು ಅದಟ್ಟು ಒಗ್ಯಾನ ಬಾಂಡೆ ಮಾಡಿದೆ ರೀ. ಮನ್ಯಾಗಿಂದಷ್ಟು ಅಡ್ಗೆ ಮಾಡ್ಕೊಂಡ್ರಿ, ಅನ್ನ ಸಾಂಬಾರು ಊಟ ಮಾಡಿ ಇಷ್ಟು ಸಂತಿ ತೊಗೊಂಬಂದು ನೋಡಿರಿ. ತೊಗೊಂಡು ಸಂಜೆನ ಆಗ್ತಾ ಬಂತು ರೀ. ಆಚೆ ಕಡೆ ಅವ್ರು ಕೆಲಸ ಮಾಡಾಕತ್ತಿರಲ್ಲ, ಏನೋ ವಾಯ್ಸ್ ಓವರ್ ಕೊಡಾಕೆ ಬರ್ತಿದ್ರು. ವಿಡಿಯೋನ ಮಾಡ ಮಾಡಿಲ್ಲ ರೀ ನಾನು ಜಾಸ್ತಿ. ನನ್ಗೆ ಹುಷಾರು ಆರಾಮ ಇದ್ನಿ ಅಂದ್ರೆ ಮಾಡಿರ್ತೀನಿ ರೀ. ಆರಾಮ ಇರ್ಲಿಕ್ಕರೆ ಜಾಸ್ತಿ ಮಾಡೋಕ್ಕಾಗ. ಏಡಿಂಗ್ ಹೊಡ್ಯಾಕತ್ತಾರ ರೀ, ಜನ್ರೇಟ್ ಅದು ಚಾಲು ಆಗಿಬಿಟ್ಟೈತೆ ರೀ ಮಸೀನ. ಈ ಕಡೆ ಹಾಗೆ ಕಸ್ಟಮರ್ ಬರಾಕತ್ತಿದ್ರು ಅಂಗಡಿಗೆ. ಮನ್ಯಾನ ಕೆಲಸ ಬಿಟ್ಟರು ನಮ್ದು ಅಂಗಡಿ ಕೆಲಸ ಬಿಡಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಇರೋದು ಅಂಗಡಿ ಒಂದೇ ರೀ ಊರಾಗ. ಎಷ್ಟೇ ನನಗೆ ಆರಾಮ ತಪ್ಪಿರು ಬಂದು ಸುಮ್ಮ ಸ್ವಲ್ಪ ಬೆಚ್ಚಗಾರಿ ಹೊಚ್ಕೊಂಡು ಸುಮ್ಮ ಕೂತು ವ್ಯಾಪಾರ ಮಾಡಬೇಕು ನಾನು. ಇವತ್ತು ಎಷ್ಟು ನೂರ ಆಗಲಿ, ಹತ್ತು ನೂರನ ಆಗಲಿ, ಸಾವಿರನ ಆಗಲಿ ವ್ಯಾಪಾರ ಆಗ್ತೈತೆ ಅಂತ ಅಂದ್ಕೊಂಡು ಬಂದು ಕುಂಡಿರ್ತೀನಿ ರೀ. ಆದಷ್ಟು ಆಗ್ತೈತೆ ರೀ. ಆದರೂ ಆಯ್ತು ರೀ ಸ್ನೇಹಿತರೆ. ನಾನು ನಿನ್ನೆ ಮಧ್ಯಾಹ್ನ ಮ್ಯಾಗ ಖಾಲಿ ಆಗಿದ್ರು ಮಾಲ. ಬೆಳಗ್ಗೆ ಹತ್ತುವರೆ ಹನ್ನೊಂದಕ್ಕೆ ಬಂದೆ ರೀ ಅಂಗಡಿಗೆ. ಬಂದರು ವ್ಯಾಪಾರ ಚಲೋ ಆಯ್ತು, ಹದಿನೈದು ನೂರು ರೂಪಾಯಿ ವ್ಯಾಪಾರ ಆಯ್ತು ರೀ. ಏನಿಲ್ಲ ರೀ, ಯಾವಾಗಿದ್ರು ಆಗಸ್ಟ್ ಆಗತೈತೆ ರೀ. ನಾವು ಚಂತನ ಕೂತ್ರೆ ಅಷ್ಟು ಆಗೋದ ರೀ, ಮಧ್ಯಾಹ್ನ ಮ್ಯಾಗ ಅಂಗಡಿ ತೆರೆದ್ರೂ ಆಗೋದ ರೀ. ಎಷ್ಟು ಕಸ್ಟಮರ್ ಬೇಕು ಅಷ್ಟೇ ಬರೋವ್ರಿ, ಜಾಸ್ತಿ ಅಂತೂ ಬರೋಕ್ಕಾಗಂಗಿಲ್ಲ ರೀ. ತೊಗೊಂಡು ಬಂದೆ ರೀ. ತೊಗೊಂಬಂದು ಇವ್ರಿಗೆ ಸಂತಿ ತೊಗೊಳಕತ್ತಾರ ನೋಡಿರಿ. ಮತ್ತು ಆಡ ಮೇಯ್ಸಕ್ಕೆ ಬಿಟ್ಟೀನಿ ರೀ ಆಡುಗಳ. ಹಾಗೆ ಆಡ ನೋಡ್ಕೋತ್ರಿ ಸಂಜೆ. ಆಡುಗಳು ಹೆಂಗೆ ಮಾಡ್ತಾವಂದ್ರೆ ರೀ, ಕಟ್ಟಿ ಹಾಕಿದ್ರೆ ಅಷ್ಟು ತಿನ್ನಂಗಿಲ್ಲ ರೀ ಆಡುಗಳು. ಒಂದು ಬಿಟ್ಟು ಬಿಡತ್ತೆ ಹೇಳ್ತಾವ್ರಿ ಒಟ್ಟು. ಆಚೆ ಕಡೆ ಚಾಲೂ ಐತ್ರಿ. ಒಂದು ಮಧ್ಯಾಹ್ನದಾಗ ಬಂದೈತ್ರಿ ಅದು, ಸಿಕ್ಕಾಪಟ್ಟೆ ತಲೆ ನೋವು ಒದ್ರದ ಒದ್ರದ್ರ ಮಸೀನ. ಆಲ್ಮೋಸ್ಟ್ ಮುಗ್ದೈತ್ರಿ ಬಸ್ ಸ್ಟ್ಯಾಂಡಿಗೆ ಪೂರ ಮುಗಿದು ಬಿಟ್ಟೈತೆ ನೋಡಿರಿ. ಮುಂದೈತ್ರಿ ಆಡ ಬಿಟ್ಟಿನಿ ಅವು ಆಡ ನೋಡುದ್ರಿ. ಮತ್ತು ಹಾಗೆ ಈ ಕಡೆ ಗಿರಾಕಿ ಕೊಡೋದು, ಆಡುಗಳು ನೋಡೋದು, ಹಿಂಗೆ ಇರ್ತೈತೆ ನೋಡ್ರಿ ನಂದು ಡೈಲಿ ರೂಟೀನ್ ಹಿಂಗೆ ಇರ್ತೈತೆ. ಸಂಜೆನ ಆಗ್ಬಿಡ್ತ್ರಿ ಶುಕ್ರವಾರ್ಲೆ. ಇವತ್ತು ಅವ್ರ ಅಮ್ಮ ಬಂದಿದ್ರು ಒಬ್ಬರು ಸಂಜೆ ರಾತ್ರಿ ರೀ, ಭಂಡಾರ ಹಚ್ಚಿ ಹೋದ್ರು ನೋಡ್ರಿ.
ಇವತ್ತು ಶುಕ್ರವಾರ್ಲಿ ಇವತ್ತ ಆಯಿ ಬಂದಿದ್ದಾರೆ. ರಾತ್ರಿ ಟೈಮ್ ಅವರು ಬಸ್ಸಿಗೆ ಹೋಗ್ತಾರೆ. ಗೆನ್ನೂರವ್ರೆ ಬಸ್ಸಿಗೆ ಬಿಡಾಕ್ ಬಂದಿರ. ದೇವ್ರಿಗೆ ಹೋಗ್ತೀವ, ನಮಗೂ ಏನಾರ ಕೊಡಂದ್ರಿ, ಯಾಕೆ ಹಿಂಗಾಗಿದೆ ಅನ್ನತ್ರಿ. ಒಂದು ನಾಲ್ಕು ತಿಂಗಳು ಐದು ತಿಂಗಳಿಗೊಮ್ಮೆ ಹಿಂಗೆ ಬರ್ತಾರೆ. ಏನಿಲ್ಲ, ಈ ಆರಾಮದಿನ ತಂದ್ಯಾರೆ. ಆದರೂ ಗೊತ್ತಾಗ್ತೈತ್ರಿ ಬ್ಯಾರೆದವ್ರಿಗೆ ಕರೆ, ಮನೆಯವ್ರಿಗೆ ಗೊತ್ತಾಗಂಗಿಲ್ಲ ರೀ. ನಮ್ಮ ಮನಸ್ಸಿನ ಮಾತು, ನಮ್ಮ ಫೀಲಿಂಗು, ನಮ್ಮ ಮುಖದ ಚೇರ ಮ್ಯಾಗ ಬ್ಯಾರೆದವ್ರಿಗೆ ಅರ್ಥ ಆಗ್ತೈತೆ ಕರೆ ರೀ.
ನಮ್ಮ ಪುಟ್ಟಕ್ಕ ನಾನು ಅಂಗಡಿ ಹಿಕ್ಕೊಂಡು ಹೋಗ್ಬೇಕಂದಿರಿ, ಅವ್ರು ಕೂತಿದ್ರಿ. ಅವ್ರನ್ನ ಕಳಿಸಿ ಹೋಗ್ಬೇಕಂತೇಳಿ ಒಂಬತ್ತು ಗಂಟೆ ಆಯಿತು ಸ್ನೇಹಿತರೆ. ಒಂಬತ್ತು ಗಂಟೆ ತನಕ ಕೂತೀವಿ ಬಸ್ ಬರೋ ಮಟ. ಎರಡು ಚೀಲ ಗೊಂಜಾಳ ಮಾಡಿದ್ರಿ ಅವರು, ಗೊಂಜಾಳ ಇಟ್ಟಿರಿ, ಎತ್ತಿ ಇಟ್ಟಿರಿ. ಇಟ್ಟು ಮತ್ತು ಮನೆಗೆ ಹೋಗಿ ಊಟ ಮಾಡಿ ಮಲ್ಕೋಬೇಕಾದ್ರೆ ಹತ್ತುವರೆ ಹನ್ನೊಂದು ಗಂಟೆ ಆಯ್ತು ರೀ. ಪುಟ್ಟಕ್ಕ ಹೋಗುನ್ ಬಾ ಕಾಕು, ಇನ್ನು ಹೋಗುನ್ ಬಾ ಅನ್ನತ್ತಾರೆ. ಆ ಪಾಪ ಅವ್ರು ಒಬ್ಬರೇ ಉಳಿತಾರೆ ಬಸ್ ಸ್ಟ್ಯಾಂಡ್ ಅಂತ ಯಾಕತ್ತೇಳಿ ಅವ್ರ ದಶಿಂದ ಕೂತೀವಿ ನೋಡ್ರಿ. ಇವತ್ತಿನ ಯಾವುದೇ ಒಂದು ಕಾರಣಕ್ಕೆ ನಿಮ್ಗೆ ವಿಡಿಯೋ ಇಷ್ಟ ಆಗ್ತದೆ.